ಹಾಂ, ಇದ್ದು ಅಳಗಾಡ್ಸ್ಬಾನಿ ಹೇಳಿ. ನನಗೆ ಯಾರೋ ಅನ್ನಲ್ಲ, ಅವ್ರ ತಮ್ಮಿಗೆ ಹೆಂಗೆ.
ಈ ಸದ್ಯ ಹೊಂಟಿ.
ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಆರಾಮದಿರ ಅಂತ ಅಂದ್ಕೊಂಡು ನೋಡ್ರಿ. ನಾನು ಕೂಡ ಆರಾಮದೀನಿ. ಬನ್ನಿ ಫ್ರೆಂಡ್ಸ, ತುಂಬ ದಿನಗಳ ನಂತರ ಮತ್ತೆ ವ್ಲಾಗ್ನ ನಿಮ್ಮ ಜೊತೆ ಶೇರ್ ಮಾಡ್ಕೋತಾ ಇದ್ದೀನಿ. ಒಂದು ಮಿನಿಮಮ್ ಅಂದ್ರೆ ಹನ್ನೆರಡು ದಿನಗಳಾಯಿತು ನಾನು ನಿಮ್ಮ ಜೊತೆ ವಿಡಿಯೋನ ಶೇರ್ ಮಾಡ್ಕೊಳ್ಳೋಕ್ಕಾಗಿಲ್ಲ. ಹಾಗೆ ಯಾವುದೇ ರೀತಿ ರೆಸಿಪಿ ಆಗಲಿ, ಲಾಗ್ ಆಗಲಿ, ನನ್ನ ಡೈಲಿ ಅಪ್ಡೇಟ್ನ ನಿಮ್ಮ ಜೊತೆ ಡಿಸ್ಕಂಟಿನ್ಯೂ ಆಗಿತ್ತು. ಸಾಕಷ್ಟು ಜನ ಕಮೆಂಟ್ ಹಾಕ್ತಾಯಿದ್ದೀರಾ, ಡಿ ಎಮ್ ಮಾಡ್ತಾಯಿದ್ದೀರಾ. ಆದರೆ ನನ್ಗೆ ಕೆಲವೊಂದಿಷ್ಟು ಮಂದಿಗೆ ರಿಪ್ಲೈ ಮಾಡಿದ್ದೀನಿ, ಕೆಲವೊಂದು ಒಂದಿಷ್ಟು ಜನಕ್ಕೆ ನನ್ಗೆ ರಿಪ್ಲೈ ಮಾಡ್ಲಿಕ್ಕೆ ಕೂಡ ಟೈಮ್ ಸಿಕ್ಕಲಿಲ್ಲ ರೀ ಫ್ರೆಂಡ್ಸ. ಈಗ ಈ ವಿಡಿಯೋದಲ್ಲಿ ಶೇರ್ ಮಾಡ್ಕೊತಾ ಇದ್ದೀನಿ. ವಿಡಿಯೋನ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿರಿ. ಹಾಗೆ ಯಾಕೆ ನಾನು ಇಷ್ಟು ದಿನ ವಿಡಿಯೋನ ಹಾಕಿಲ್ಲ ಅನ್ನೋದನ್ನು ಕೂಡ ಈ ವಿಡಿಯೋದೊಳಗೆ ಶೇರ್ ಮಾಡ್ಕೊಂಡಿದ್ದೀನಿ ರೀ. ಹಾಗೆ ನಾನಿವತ್ತು ಯಾವ ಊರಿಗೆ ಹೋಗ್ತಾ ಇದ್ದೀನಿ ಅನ್ನೋದನ್ನು ಕೂಡ ವಿಡಿಯೋನ ಸ್ಕಿಪ್ ಮಾಡದೆ ಕೊನೆವರೆಗೂ ಗೊತ್ತಾಗದ ಮಾ ನೋಡಿದ್ರೆ ಮಾತ್ರ ಗೊತ್ತಾಗುತ್ತೆ ರೀ ಫ್ರೆಂಡ್ಸ. ನನಗೂ ಕೂಡ ಸ್ವಲ್ಪ ವಾಯ್ಸ್ ಡೈಲಿ ಇದ್ರ ಬಗ್ಗೆ ನಾನು ವಿಡಿಯೋ ಮಾಡ್ತಾಯಿದ್ರೆ ನನ್ಗೆ ವಾಯ್ಸ್ ಕೊಡುವಾಗ ತಾನೇ ಏನೂ ಪ್ರಿಪ್ರೇಷನ್ ಬೇಕಾಗಿರಲಿಲ್ಲ ಫ್ರೆಂಡ್ಸ. ಸಾರ್ಕ ತಾನೇ ಮಾತುಗಳು ಬರ್ತಾ ಇರ್ತವೆ. ಆದರೆ ಹನ್ನೆರಡು ದಿನಗಳಾಯ್ತು ಗ್ಯಾಪ್ನ ತೊಗೊಂಡು ನನಗೂ ಕೂಡ ಗೊತ್ತಾಗ್ತಾ ಇಲ್ಲ ಏನು ಮಾತಾಡಬೇಕು ಏನಿಲ್ಲ ಅನ್ನೋಂತ ಅನ್ನೋ ಥರ ಆಗಿಬಿಟ್ಟಿದೆ ಫ್ರೆಂಡ್ಸ್. ಅದು ಸ್ವಲ್ಪ ಗಂಟ್ಲು ಕೂಡ ಕಟ್ಕೊಂಡು ಅದು ಕಟ್ಕೊಳ್ಳೋ ಟೈಪ್ ಆಗಿಬಿಟ್ಟಿದೆ. ಅಂದರೆ ಸ್ವಲ್ಪ ನೆಗಡಿ ಬರೋ ಹಾಗೆ ಆಗಿದೆ ಫ್ರೆಂಡ್ಸ್. ಅದ್ರ ಸಲುವಾಗಿ ವಿಡಿಯೋದಲ್ಲಿ ವಾಯ್ಸ್ ಕೂಡ ಅಷ್ಟೊಂದು ಕ್ಲಿಯರಾಗಿ ಕಾಣಿಸ್ತಾ ಇಲ್ಲ. ಆದರೂ ಕೂಡ ನನ್ನ ವಾಯ್ಸ್ ಕೂಡ ತುಂಬ ಜನ ಇಷ್ಟಪಟ್ಟಿದ್ದಾರೆ. ಹೆಂಗೆ ಮಾತಾಡ್ತೀರಾ ಸಿಸ್ಟರ್, ಎಷ್ಟು ಧೈರ್ಯ ಐತಿ ನಿಮ್ಗೆ ಅಂತೇಳಿ. ಅದೇ ಖುಷಿಯಿಂದನೇ ಇವತ್ತಿನ ವ್ಲಾಗಲ್ಲಿ ನಾನು ಮಾತಾಡ್ತಾ ಇದ್ದೀನಿ ಫ್ರೆಂಡ್ಸ್. ಇವತ್ತಿನ ನಾಷ್ಟಕ್ಕಂತೇಳಿ ಬೆಳಗ್ಗೆನೇ ದೋಸೆನ ಮಾಡ್ಕೋತಾ ಇದ್ದೆ. ದೋಸೆದೊಳಗೆ ಕಾಂಬಿನೇಷನ್ ಆಗಿ ಕೊಬ್ಬರಿ ಚಟ್ನಿ ಮತ್ತು ಬಟಾಟೆ ಪಲ್ಯನ ಮಾಡ್ಕೋತಾ ಇದ್ದೀನಿ ರೀ ಫ್ರೆಂಡ್ಸ. ತಂಗಿ ನೋಡ್ರಿ ಈಗ ದೋಸೆನ ಹಾಕೋತಾ ಇದ್ದಳು ಫ್ರೆಂಡ್ಸ. ತುಂಬಾ ಕ್ರಿಸ್ಪಿಯಾಗಿ ತುಂಬಾ ಕಲರ್ಫುಲ್ ಆಗಿರುವಂಥ ದೋಸೆನ ಮಾಡ್ಕೊಂಡಿದ್ದೆ ಇವತ್ತು ಬೆಳಗಿನ ನಾಷ್ಟಕ್ಕಂತೇಳಿ. ಈ ರೆಸಿಪಿ ಕೂಡ ಸಾಕಷ್ಟು ವಿಡಿಯೋದೊಳಗೆ ಶೇರ್ ಮಾಡ್ಕೊಂಡಿದ್ದೀನಿ. ಹಾಗೆ ನಿಮಗೂ ಕೂಡ ಈ ರೀತಿ ಕ್ರಿಸ್ಪಿಯಾಗಿ ಕಲರ್ಫುಲ್ ಆಗಿರುವಂಥ ದೋಸೆ ರೆಸಿಪಿ ಬೇಕಿದ್ದರೆ ನನಗೆ ಕಮೆಂಟ್ ಮುಖಾಂತರ ತಿಳಿಸಿದ್ರೆ ಖಂಡಿತವಾಗ್ಲೂ ಆ ವಿಡಿಯೋನ ಶೇರ್ ಮಾಡ್ಕೋತೀನಿ ಫ್ರೆಂಡ್ಸ. ಮಿನಿಮಮ್ ಅಂದರೂ ಹನ್ನೆರಡರಿಂದ ಹದಿಮೂರು ದಿನಗಳಾಯ್ತು ಫ್ರೆಂಡ್ಸ, ಯಾವುದೇ ರೀತಿ ವಿಡಿಯೋ ಇಲ್ಲ. ಇದ್ದಿರೋ ವಿಡಿಯೋಗಳನ್ನೇ ನಾನು ಎಡಿಟ್ ಮಾಡಿ ವಾಯ್ಸ್ ಕೊಟ್ಟು ಅಪ್ಲೋಡ್ ಮಾಡ್ಲಿಕ್ಕೆ ಕೂಡ ಟೈಮ್ ಸಿಕ್ಕಿಲ್ಲ ರೀ ಫ್ರೆಂಡ್ಸ. ಯಾವ ಕಾರಣಕ್ಕೆ ಎಲ್ಲಿಗೆ ಹೋಗಿದ್ದೀನಿ, ಯಾವ ರೀತಿ ನಾನು ಮನಸ್ಸಲ್ಲಿ ತಿಳ್ಕೊಂಡು ವಿಡಿಯೋಗಳನ್ನು ಮಾಡೋದು ಬಿಟ್ಟಿದ್ದೀನಿ ಅನ್ನೋದನ್ನು ಕೂಡ ಮುಂದೆ ಬರುವಂಥ ವಿಡಿಯೋಗಳಲ್ಲಿ ಶೇರ್ ಮಾಡ್ಕೊಂಡಿದ್ದೀನಿ. ವಿಡಿಯೋವನ್ನು ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿರಿ ಫ್ರೆಂಡ್ಸ, ಸಪೋರ್ಟ್ ಮಾಡಿರಿ. ಇಷ್ಟೇ ಹತ್ತರಿಂದ ಹನ್ನೆರಡು ದಿನಗಳ ಗ್ಯಾಪ್ ಇರುವಾಗಲೇ ಸಾಕಷ್ಟು ಜನ ಕಮೆಂಟ್ ಮಾಡ್ತಾಯಿದ್ರೆ, ಡಿ ಎಮ್ ಮಾಡ್ತಾಯಿದ್ರೆ ತುಂಬಾ ಖುಷಿ ಆಗ್ತಾಯಿದೆ. ಯಾಕ್ರಿ ಸಿಸ್ಟರ್ ವಿಡಿಯೋ ಬರ್ತಾಯಿಲ್ಲ, ಹಾಕ್ತಾಯಿಲ್ಲ, ಅಪ್ಲೋಡ್ ಮಾಡ್ತಾಯಿಲ್ಲ, ಟೈಮ್ ಸಿಗ್ತಾ ಇಲ್ವಾ, ಅಥವಾ ನೀವು ಎಲ್ಲಿದ್ದೀರಿ, ಬ್ಯುಸಿ ಇದ್ದೀರಿ, ಈ ರೀತಿ ಕಮೆಂಟ್ಗಳತ್ರ ತುಂಬಾ ಬರ್ತಾಯಿವ್ರಿ ಫ್ರೆಂಡ್ಸ್. ಆ ಕಮೆಂಟ್ಗಳು ಕೂಡ ನನಗೆ ಆದಷ್ಟು ಬೇಗ ರಿಪ್ಲೈ ಮಾಡಿಲ್ಲ ಅಂತ ಅಂದ್ಕೊಂಡಿದ್ದೀನಿ. ಯಾಕಂದ್ರೆ ಮೊಬೈಲೇ ಯೂಸ್ ಮಾಡುವಷ್ಟು ಟೈಮ್ ಕೂಡ ನನ್ನ ಕಡೆ ಇರಲಿಲ್ಲ ಫ್ರೆಂಡ್ಸ್. ಅದ್ರ ಸಲುವಾಗಿ ನಾನು ವಿಡಿಯೋಗಳನ್ನು ಕಮೆ ವಿಡಿಯೋಗಳಿಗೆ ಬಂದಿರುವಂಥ ಕಮೆಂಟ್ಗಳು ಕೂಡ ಒಂದು ಸ್ವಲ್ಪ ಲೇಟಾಗಿ ರಿಪ್ಲೈ ಮಾಡ್ತಾಯಿದ್ದೀನಿ ಫ್ರೆಂಡ್ಸ್. ಯಾರೂ ತಪ್ಪು ತಿಳ್ಕೊಬೇಡಿ. ನನ್ನ daily subscribe sorry daily viewers, ನನ್ನ ಸಬ್ಸ್ಕ್ರೈಬರ್ಗಂತೂ ಗೊತ್ತೇ ಇರುತ್ತೆ ನನ್ನ ರೊಟೀನ್ ಯಾವ ರೀತಿ ಇರುತ್ತೆ ಅಂತೇಳಿ. ಹಾಗೆ ನೋಡಿರಿ, ಸಂಜೆ ಟೈಮಲ್ಲಿ ಬೆಳಗಿನ ರೊಟೀನ್ ಎಲ್ಲ ಮುಗಿಸ್ಕೊಂಡು ಒಂದಿಷ್ಟು ಸೀರೆಗಳು ಪಿಕೋ ಫಾಲ್ನ ಕೊಡೋದಂತ್ರಿ ಫ್ರೆಂಡ್ಸ. ಎಲ್ಲರೂ ಸೇರಿ ಹೊರಗಡೆ ಹೋಗ್ತಾ ಇದ್ದೀವಿ. ಈಗ ಸಂಜೆ ಟೈಮಲ್ಲಿ ಹೊರಗಡೆಯಿಂದ ಬಂದ ಕೂಡಲೇ ಟೈಮ್ ಆಲ್ರೆಡಿ ಏಳು ಗಂಟೆ ಆಗ್ತಾ ಬಂತು ಫ್ರೆಂಡ್ಸ್. ಈಗ ಎಂಟು ಗಂಟೆ ಎಂಟೂವರೆ ಅನ್ನೋ ಅಷ್ಟರಲ್ಲಿ ನನಗೆ ಬಸ್ಸಿಗೆ ಹೋಗ್ಬೇಕು ರೀ ಫ್ರೆಂಡ್ಸ್. ಅಷ್ಟರಲ್ಲಿ ನನಗೆಲ್ಲ ರೆಡಿ ಆಗಬೇಕು ಅಂತೇಳಿ ಸ್ವಲ್ಪ ಸ್ವಲ್ಪನೇ ವಿಡಿಯೋ ಕ್ಲಿಪ್ನ ಒಂದೊಂದು ಸಾರಿ ಪ್ರತಿ ಒಂದು ಸೆಕೆಂಡ್ ಕೂಡ ತುಂಬಾ ಇಂಪಾರ್ಟೆಂಟ್ ಆಗಿರ್ತದೆ. ಯಾಕಂದ್ರೆ ಅದು ವಿಡಿಯೋ ಮಾಡ್ಕೊಂಡು ಕೂತೇವಂದ್ರೆ ಒಂದು ಸ್ವಲ್ಪ ನಮ್ಗೆ ಟೈಮ್ ಜಾಸ್ತಿ ಬೇಕಾಗುತ್ತೆ ರೀ. ಹತ್ತು ನಿಮಿಷದಲ್ಲಿ ಆಗುವಂಥ ಕೆಲಸ ವಿಡಿಯೋ ಮಾಡ್ಕೊತ ಕೂತಂದ್ರೆ ಮಿನಿಮಮ್ ಅಂದ್ರೆ ಒಂದು ಹದಿನೈದು ನಿಮಿಷ ಬೇಕು ರೀ ಫ್ರೆಂಡ್ಸ್. ಅದ್ರ ಸಲುವಾಗಿ ಸಾಕಷ್ಟು ಸಾರಿ ನಾನು ಆ ವಿಡಿಯೋ ಕ್ಲಿಪ್ನ ತೊಗೊಳ್ಳೋದೇ ಮರ್ತು ಬಿಟ್ಟಿರ್ತೀನಿ. ಮರ್ತು ನೆನಪಾದರೂ ಕೂಡ ಬೇಡಪ್ಪ, ಈ ಸದ್ಯ ಅರ್ಜೆಂಟ್ ಐತಿ, ಯಾಕೆ ಇದನ್ನು ಮಾಡ್ಕೋಬೇಕು ಅನ್ನೋ ಮನಸ್ಸು ಬಂದುಬಿಡ್ತಾರೆ ಫ್ರೆಂಡ್ಸ್. ಈಗ ನೋಡಿರಿ, ಒಂದು ನಮ್ಮ ಸಾಂಪ್ರದಾಯಿಕವಾಗಿ ನಮ್ಮ ಕಡೆ ಮಾಡುವಂಥ ಬುತ್ತಿಗೆ ಮಾಡುವಂತಂದ್ರೆ ಊರಿಂದ ಊರಿಗೆ ಹೋಗುವಾಗ ಮಾಡುವಂಥ ಒಂದು ಶೇಂಗದ ಒಗ್ಗರಣೆನ ಹಾಕೋತಾ ಇದ್ದೀನಿ ಫ್ರೆಂಡ್ಸ್. ಇದಕ್ಕೇನಿಲ್ಲ, ಒಂದು ಸ್ವಲ್ಪ ಹಸಿಮೆಣ್ಸಿನ್ಕಾಯಿ, ಕೊತ್ತಂಬರಿ, ಜೀರಿಗೆ, ಬೆಳ್ಳುಳ್ಳಿ ಅದನ್ನೆಲ್ಲ ಮಿಕ್ಸಿ ಮಾಡಿಕೊಂಡು ಅದು ಶೇಂಗಾನ ಚೆನ್ನಾಗಿ ಹುರ್ಕೊಂಡು ಅದು ಒಂದು ಮಿಕ್ಸಿ ಜಾರಲ್ಲಿ ಅಥವಾ ಒಂದು ಒಳ್ಳಲ್ಲಿ ಕೂಡ ಅರ್ಜಲ್ ಬಡ್ಜಲ್ ಅಂತೀವಿ ನಮ್ಮ ಉತ್ತರ ಕರ್ನಾಟಕ ಭಾಷೆ ಒಳಗೆ, ಔಟ್ ಸೌಡ್ ಅಂತೀವಿ ಅಥವಾ ಅಡ್ಜಲ್ ಬಡ್ಜಲ್ ಅಂತೀವಿ. ಆ ರೀತಿನ ಶೇಂಗಾನ ಮಿಕ್ಸಿಗೆ ಹಾಕ್ಕೊಂಡು ಒಗ್ಗರಣೆ ಒಳಗೆ ಒಂದು ಸ್ವಲ್ಪ ಮ ತಿರುವಾಡ್ಕೊಂಡ್ರೆ ಅಂದರೆ ಈ ರೀತಿ ಫ್ರೈ ಮಾಡ್ಕೊಂಡ್ರಂತೂ ತುಂಬಾ ಟೇಸ್ಟಿಯಾಗಿರುವಂಥ ಹೆಲ್ದಿಯಾಗಿರುವಂಥ ಶೇಂಗಾ ಕುಟ್ಟ ರೆಸಿಪಿ ರೆಡಿ ಆಗ್ತದೆ ಫ್ರೆಂಡ್ಸ್. ಅದಕ್ಕೆ ಲಾಸ್ಟಲ್ಲಿ ಒಂದು ಅರ್ಧ ನಿಂಬೆ ಹೋಳು ರಸ ಹಿಂಡ್ಕೊಂಡ್ರಂತೂ ಚಪಾತಿ ಒಳಗೆ ಕಾಂಬಿನೇಷನ್ ಸೂಪರ್ ಇರುತ್ತೆ ರೀ. ಅದನ್ನೆಲ್ಲ ಮಾಡಿಕೊಂಡು ತಂಗಿ ಕೂಡ ರೆಡಿ ಮಾಡ್ತಾಯಿದ್ರು ಫ್ರೆಂಡ್ಸ್. ಚೋಡ ಆಗಿರ್ಬೋದು, ಬುತ್ತಿಗೆ ಏನೇನೆಲ್ಲ ಮಾಡ್ಕೊಂಡಿದ್ದು ಅದನ್ನೆಲ್ಲ ರೆಡಿ ಮಾಡ್ತಾಯಿದ್ರು. ನಾನು ಬ್ಯಾಗ್ ಕೂಡ ಪ್ಯಾಕ್ ಮಾಡ್ಕೋಬೇಕಂತೇಳಿ ಇಲ್ಲಿ ಬ್ಯಾಗ್ನ ಪ್ಯಾಕ್ ಮಾಡ್ಕೋತಾ ಇದ್ದೀನಿ. ಊರಿಗೆ ಹೋಗೋದು ಕೂಡ ಯಾವುದೇ ರೀತಿ ಪ್ಲ್ಯಾನ್ ಇರಲಿಲ್ಲ ರೀ. ಅಕಸ್ಮಾತ್ತಾಗಿ ಹೋಗಬೇಕಾಯ್ತು. ಯಾವ ಕಾರಣಕ್ಕೆ ಹೋಗ್ತಾಯಿದ್ದೀನಿ, ಅದಕ್ಕೋಸ್ಕರ ಹೋಗ್ತಾ ಇದ್ದೀನಿ ಅನ್ನೋದನ್ನು ಕೂಡ ಮುಂದೆ ಬರುವಂಥ ವಿಡಿಯೋದಲ್ಲಿ ಶೇರ್ ಮಾಡ್ಕೊಂಡಿದ್ದೀನಿ. ವಿಡಿಯೋವನ್ನು ನೋಡಿರಿ ಫ್ರೆಂಡ್ಸ. ಜವಾಬ್ದಾರಿ ಅನ್ನೋದು ಪ್ರತಿಯೊಂದು ಮನುಷ್ಯಗೆ ತುಂಬಾ ಮುಖ್ಯ ಆಗಿರುತ್ತೆ ಫ್ರೆಂಡ್ಸ. ತುಂಬಾ ತಲೆ ಮೇಲೆ ಇರುತ್ತೆ ಅದು ಜವಾಬ್ದಾರಿ ಅನ್ನೋದು. ನನಗೂ ಕೂಡ ಅದೇ ರೀತಿ ಹತ್ತರಿಂದ ಹನ್ನೆರಡು ದಿನಗಳಾಗಿತ್ತು ಫ್ರೀ ಇದ್ದೀನಪ್ಪ, ಆರಾಮಿದ್ದೀನಿ, ಯಾಕೆ ವಿಡಿಯೋ ಜಂಜಾಟ, ಸುಮ್ಮನೆ ಇದ್ಬಿಡಬೇಕು, ಸುಮ್ಮನೆ ಮನೆಯಲ್ಲಿ ಆದಷ್ಟು ನನ್ನ ಕೈಲಿ ಎಷ್ಟಾಗುತ್ತೋ ಅಷ್ಟು ನನ್ನ ಕೆಲಸನ ಮುಗಿಸ್ಕೊಂಡು ನನ್ನ ರೊಟೀನ ಮುಗಿಸ್ಕೊಂಡು ಸುಮ್ಮನೆ ರೆಸ್ಟ್ ಮಾಡ್ತಾ ಇರ್ಬೋದಲ್ಲ, ಯಾಕೆ ವಿಡಿಯೋ ಜಂಜಾಟಕ್ಕೆ ಹೋದೆ, ಯಾಕೆ ವಿಡಿಯೋನ ಮಾಡ್ತಾ ಇದ್ದೀನಿ ನಾನಂತ ಕೆಲವಷ್ಟು ಕೆಲವೊಂದು ಸಾರಿ ಸಾಕಷ್ಟು ತಲೆನೋವು ಬರುವಷ್ಟು ಕೂಡ ವಿಚಾರ ಮಾಡ್ತೀನಿ ರೀ ಫ್ರೆಂಡ್ಸ. ಆದರೆ ಅದು ನನಗೆ ಎಷ್ಟೋ ಸಾರಿ ಅನ್ಕೋತೀನಿ ಡಿಸ್ಕಂಟಿನ್ಯೂ ಮಾಡಬೇಕದು ಯೂಟ್ಯೂಬ, ಸಾಕಪ್ಪ ಸುಮ್ಮನೆ ಬೆಳಗ್ಗೆ ಎದ್ದ ಕೂಡಲೇ ಅದರದ್ದೇ ವಿಚಾರ, ಸಂಜೆ ಆದರೂ ಕೂಡ ಅದರದ್ದೇ ವಿಚಾರ, ರಾತ್ರಿ ಆದರೂ ಕೂಡ ಅದರದ್ದೇ ವಿಚಾರ ಬರ್ತದೆ. ಫ್ರೀ ಇದೀನಲ್ಲ, ಹತ್ತರಿಂದ ಹನ್ನೆರಡು ದಿವಸ ಆಯಿತು, ಭಾಳ ಆರಾಮದೀನಿ, ಸುಮ್ಮನೆ ಬಿಟ್ಟು ಬಿಡಬೇಕು ಅಂತೇಳಿ ನನಗೆ ಟೈಮ್ ಇದ್ದರೂ ಕೂಡ ಕೆಲವೊಂದು ಸಾರಿ ವಿಡಿಯೋನ ಎಡಿಟ್ ಮಾಡಿ ವಾಯ್ಸ್ ಕೊಟ್ಟು ಅಪ್ಲೋಡ್ ಮಾಡಿಲ್ಲ ರೀ ಫ್ರೆಂಡ್ಸ್. ಯಾಕೆ ಅನ್ನೋದನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ. ಯಾಕಂದ್ರೆ ನನ್ಗೆ ಅಷ್ಟೊಂದು ವ್ಯೂಸ್ ಕಮ್ಮಿ ಬರ್ತಾ ಇರೋದು, ಹಾಗೆ ಸಬ್ಸ್ಕ್ರೈಬರ್ ಕಮ್ಮಿ ಆಗ್ತಾ ಇರೋದು ನೋಡಿ ನನಗೂ ಕೂಡ ಅನ್ನಿಸ್ತಾ ಇದೆ, ಎಷ್ಟೇ ಪ್ರಯತ್ನ ಪಟ್ಟರು ಕೂಡ ಎಷ್ಟೇ ನನ್ನ ಸಾಮರ್ಥ್ಯ ಅನ್ನೋ ಹಾಗೆ ನನಗೂ ಕೂಡ ಕೆಲವೊಂದು ಸಾರಿ ನನ್ನ ಮನಸ್ಸಿಗೆ ನನಗೆ ಕ್ವಶನ್ನ ಹಾಕೋತಾ ಇದ್ದೀನಿ ರೀ ಫ್ರೆಂಡ್ಸ್. ಆದರೂ ಕೂಡ ಇಲ್ಲ, ಬಿಡಬಾರ್ದು, ಇದನ್ನು ಬಿಟ್ಟರೆ ನಾನು ಮೂರ್ಖಿ ಆಗಿಬಿಡ್ತೀನಿ, ಅಂದರೆ ಏ ಎಲ್ಲರೂ ಮಾಡಿದ್ರಂತ ಅವಳು ಮಾಡಿದ್ಳಂತ ಬಿಟ್ಟಳಂತ ಈ ರೀತಿ ಬೇರೆಯವ್ರ ಕೈ ಕಡೆಯಿಂದ ನನಗೆ ಹೇಳಿಸ್ಕೊಳ್ಬಾರ್ದು, ನಾನು ಕೂಡ ಯೂಟ್ಯೂಬಲ್ಲಿ ಮಾಡ್ತೀನಿ ಅನ್ನೋ ಭರವಸೆಯಿಂದ ಇವತ್ತಿನಿಂದ ಮತ್ತೆ ಕಂಟಿನ್ಯೂ ಮಾಡ್ತಾ ಇದ್ದೀನಿ ರೀ ಫ್ರೆಂಡ್ಸ.
ಹಾಂ, ಬಾಯ್ ಅಪ್ಪು, ಬಾಯ್ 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 ಅಪ್ಪು. ಹಾಂ, ನೀರು ಇಟ್ಟಿ ಏಸಿನ ಬ್ಯಾಗ್ನಾಗ? ಮತ್ತೆ ಎಲ್ಲಿಟ್ಟಿ?
ಈಗ ರೆಡಿಯಾಗಿ ಹೋಗ್ತಾ ಇದ್ದೀವಿ ರೀ. ಟೈಮ್ ಆಲ್ರೆಡಿ ಎಂಟು ಗಂಟೆ ಆಯಿತು, ಎಂಟು ಗಂಟೆಯಿಂದ ಹೋಗ್ತಾ ಇದ್ದೀವಿ ರೀ ಫ್ರೆಂಡ್ಸ. ಕೆಲವೊಂದು ಸಾರಿ ನನಗೂ ಕೂಡ ಅನ್ನಿಸ್ತಿದ್ರು ಫ್ರೆಂಡ್ಸ, ನಾನೇ ಡೈಲಿ ವಿಡಿಯೋನ ಹಾಕೋದು ತಪ್ಪಿಸ್ತಾ ಇದ್ದೀನಿ, ಪಾಪ ನನ್ನ ಸಬ್ಸ್ಕ್ರೈಬರಿಗೆ ಮತ್ತು ನನ್ನ ವ್ಯೂವರ್ಸ್ಗೆ ಯಾಕೆ ಈ ರೀತಿ ನಾನು ಕಂಪ್ಲೇಂಟ್ ಮಾಡ್ತಾ ಇದ್ದೀನಿ ಅಂತ. ಡೈಲಿ ವಿಡಿಯೋ ಹಾಕೋದ್ರಿಂದ ನನ್ನ ಡೈಲಿ ಅಪ್ಡೇಟ್ ನೋಡ್ಲಿಕ್ಕೆ ನಿಮಗೂ ಕೂಡ ಖುಷಿ ಆಗುತ್ತದೆ, ನೋಡ್ತೀರಿ, ಕಮೆಂಟ್ ಮಾಡ್ತೀರಿ ಒಳ್ಳೊಳ್ಳೆ ರೀತಿ. ಆದರೆ ನನಗೆ ಕೆಲವು ಅನಿವಾರ್ಯ ಕಾರಣಗಳಿಂದ ನನ್ನ ಡೈಲಿ ಅಪ್ಡೇಟ್ ಆಗಿರ್ಬೋದು, ನನ್ನ ಡೈಲಿ ಯಾವುದಾದ್ರೂ ಒಂದು ರೆಸಿಪಿನ ಶೇರ್ ಮಾಡ್ಕೋತಿ ಮಾಡ್ಕೋತಿರೋದನ್ನು ಕೂಡ ನಾನು ಮಿಸ್ ಮಾಡ್ತಾ ಇದ್ದೀನಿ ಫ್ರೆಂಡ್ಸ. ಈಗ ಹೋಗ್ತಾ ಇದ್ದೀವಿ. ಇವತ್ತಿನ ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ಕೋತಾ ಇದ್ದೀನಿ ರೀ ಫ್ರೆಂಡ್ಸ. ಯಾಕಂದ್ರೆ ನನಗೆ ಅಷ್ಟೇ ವಿಡಿಯೋ ಕ್ಲಿಪ್ನ ತೊಗೊಳಕ್ಕಾಗಿದ್ದು. ಮತ್ತು ನಾಳಿನ ವಿಡಿಯೋದಲ್ಲಿ ಇನ್ನೊಂದು ರೀತಿ ಹೊಸ ರೀತಿ ವಿಡಿಯೋದಲ್ಲಿ ಒಂದು ಮೋಟಿವೇಶ್ನಲ್ ವಿಡಿಯೋ ಅದ, ಆ ವಿಡಿಯೋಕ್ಕೋಸ್ಕರ ನೀವು ವೇಟ್ ಮಾಡ್ತೀರಾ, ಹಾಗೆ ಅದನ್ನು ನೋಡಿ ಕೂಡ ಸಪೋರ್ಟ್ ಮಾಡ್ತೀರಾ, ನನಗೆ ಕಮೆಂಟ್ ಮಾಡ್ತೀರಾ ಅನ್ನೋ ಭರವಸೆಯಿಂದ ಇವತ್ತಿನ ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ಕೋತಾ ಇದ್ದೀನಿ ಫ್ರೆಂಡ್ಸ. ನಿಮ್ಮ ಟೈಮ್ನ ಬಿಡು ಮಾಡಿಕೊಂಡು ವಿಡಿಯೋವನ್ನು ಕೊನೆವರೆಗೂ ನೋಡಿದ್ದಕ್ಕಾಗಿ ತುಂಬಾ ಧನ್ಯವಾದಗಳು. ಇದೇ ರೀತಿ ನೋಡ್ತಾಯಿರಿ, ಸಪೋರ್ಟ್ ಮಾಡ್ತಾಯಿರಿ.